ಅಂತ ನಾನು ನಮ್ಮವ್ರು ಆಗಲೇ ಹೇಳಿದ್ದಾರೆ M C R P C R ಇಂದ. ಸೊ ನಿಮ್ಮ ಹುಡುಗಂಗೆ ಕಾಲ್ ಮಾಡ್ತೀನಿ, ಅವ್ರು ನಿಮ್ಮ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ ಲೈವಲ್ಲಿ, ಓಕೆನಾ?
What? No, what?
ನಿಜ ಅದು ನಿಮ್ಮ ಹುಡುಗನ ಅಲ್ವಾ, ನೀವೇ ಗೆಸ್ ಮಾಡಿ,
ಇದ್ಯಾವ್ದು ಸ್ಟೋರಿ ಇದು? ಓಕೆ,
ಓಕೆನಾ? ಡನ್ನಾ? ಕಾಲ್ ಮಾಡ್ತಿದ್ದೀರಾ? ನೀವೇ ಹೇಳ್ತೀರಾ ಹೆಸರು, ನಾನು ಹೇಳ?
ಇಲ್ಲ ನಾನು
ಫಸ್ಟ್ ಲೆಟರ್ ಹೇಳ.
what? No, what what's happening? ಏನಿಲ್ಲಪ್ಪ, ನನಗಿದು ಗೊತ್ತಾಗ್ತಿಲ್ಲ ಇದೇನು ಅಂತ.
ಓಕೆ ಫೈನ್, ನಾನು ಸುಮ್ಮನೆ ಫ್ರ್ಯಾಂಕ್ ಮಾಡಿದೆ.
Oh God, oh my God.
ಎಷ್ಟು ಶಾಕ್ ಆದರು ಅಂದರೆ ಇವ್ರಿಗೆ ಹೆಂಗೆ ಗೊತ್ತಾಯ್ತು ವಿಚಾರ, ನನ್ನ ಹುಡುಗ ಏನಾದರೂ ಕಾಲ್ ಮಾಡಿದ್ನಾ ಅಂತ ಅನ್ಕೊಂಡ್ರಾ?
ಹಾಂ, ಆ್ಯಕ್ಚುಲಿ
ಓ ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಸೊ ಮದುವೆ ಯಾವಾಗ ಹೇಳ್ಬಿಡಿ, ವೈಂಡ್ ಅಪ್ ಮಾಡಿಬಿಡೋಣ.
ಹೇಳಿದ್ನಲ್ಲ ಫಸ್ಟಿಂದಾನೇ ನಾನು, ನಂದೇನು ಪ್ಲ್ಯಾನ್ಡ್ ಇಲ್ಲ. ನಾನು ಆದ್ರೆ ಹತ್ರ ರಾತ್ರಿನೇ ಮದುವೆ ಆಗ್ಬಿಡ್ತೀನಿ, ನಾಳೆನೇ ಆಗ್ಬಿಡ್ತೀನಿ ಅಥವಾ ಇಲ್ಲಿ.
ಓಕೆ,
ಸಿ, ನಾನು ಯಾವುದು ಪ್ಲ್ಯಾನ್ ಮಾಡಿಲ್ಲ ಲೈಫಲ್ಲಿ, ಮಾಡೋದು ಇಲ್ಲ.
ಹ್ಞೂ Super.
If I feel like getting married tomorrow ಅಂದರೆ ಎಲ್ಲ, if everything like works ಅಂದರೆ ಅದಕ್ಕೆ ಆದ ಅಂತ ನನಗೆ ಅಂದರೆ ಅಂದರೆ ಇದೇ ಥರ ಆಗಬೇಕು ಅನ್ನೋದಲ್ಲ, ಬಟ್ ನಾನು ನನ್ನ ವೇಲ್ ಅಚೀವ್ ಅಚೀವ್ ಮಾಡಬೇಕು, ನನ್ನೊಂದು ಕೆಲವೊಂದಿದೆ ನಾನು ಮಾಡಬೇಕು ಅಂತ.
ಹ್ಞೂ ಹ್ಞೂ
So if if I feel like getting married tomorrow, I'll get married tomorrow.
ಹ್ಞೂ Okay, ಕೊನೆಯದಾಗಿ ಫೋನಲ್ಲಿ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ ನಿಮ್ಮ ಬಾಯ್ ಫ್ರೆಂಡ್ ನೇಮ್ನ? ಹೇಳಲ್ಲ.
<clears throat>
Okay fine.